Welcome to our Drona Academy. ಇವತ್ತಿನ ವಿಷಯ ಜಿಯೋಗ್ರಫಿ ಆಗಿದ್ದು, ಮೊದಲನೇ ಕ್ವಶನ್ ಹೀಗಿದೆ. ಎಡಕಲ್ ಅಣೆಕಟ್ಟನ್ನು ಈ ಕೆಳಗಿನ ಯಾವ ನದಿಗೆ ಕಟ್ಟಲಾಗಿದೆ? ಮಲಪ್ರಭಾ ನದಿ, ಭೀಮಾ ನದಿ, ಘಟಪ್ರಭಾ ನದಿ, ವರದಾ ನದಿ. ಇದಕ್ಕೆ ಸರಿಯಾದ ಉತ್ತರ ಘಟಪ್ರಭಾ ನದಿಯಾಗಿದೆ. ಹಾಗಾದರೆ ಘಟಪ್ರಭಾ ನದಿಯು ಯಾವ ನದಿಯ ಉಪನದಿಯಾಗಿದೆ? ಘಟಪ್ರಭಾ ನದಿಯು ಯಾವ ನದಿಯ ಉಪನದಿಯಾಗಿದೆ? ಈ ನದಿಯು ಕೃಷ್ಣಾ ನದಿಯ ಬಲದಂಡೆ ಉಪನದಿಯಾಗಿದೆ. ಕೃಷ್ಣಾ ನದಿಯ ಬಲದಂಡೆ ಉಪನದಿಯಾಗಿದೆ. ಬಲದಂಡೆ ಉಪನದಿಯಾಗಿದೆ. ಹಾಗಾದರೆ ಈ ಘಟಪ್ರಭಾ ನದಿಯು ಎಲ್ಲಿ ಜನ್ಮ ತಾಳುತ್ತದೆ? ಮಹಾರಾಷ್ಟ್ರ ಮಹಾರಾಷ್ಟ್ರ ರಾಜ್ಯದ ರತ್ನಗಿರಿ ಜಿಲ್ಲೆಯ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಘಟಕವಾಡಿ ಕೆರೆ ಸಮೀಪ ಘಟಕವಾಡಿ ಕೆರೆ ಸಮೀಪದ ಅಂಬೋಳಿ ಎಂಬಲ್ಲಿ ಜನ್ಮ ತಾಳುತ್ತದೆ. ಅಂಬೋಳಿ ಎಂಬಲ್ಲಿ ಜನ್ಮ ತಾಳುತ್ತದೆ. ಈ ಘಟಪ್ರಭಾ ನದಿಯು ಬೆಳಗಾವಿ ಮೂಲಕ ಕರ್ನಾಟಕವನ್ನು ಪ್ರವೇಶ ಮಾಡಿ ಬೆಳಗಾವಿ ಜಿಲ್ಲೆಯಲ್ಲಿ ಈ ನದಿಗೆ ಇಡಕಲ್ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇಡಕಲ್ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇಡಕಲ್ ಅಣೆಕಟ್ಟನ್ನು ಕಟ್ಟಲಾಗಿದೆ. ಈ ಇಡಕಲ್ ಅಣೆಕಟ್ಟನ್ನು ರಾಜ ಲಕ್ಕಮ್ಮಗೌಡ ಜಲಾಶಯ ಎಂದು ಕರೆಯುತ್ತಾರೆ. ಏನೆಂದು ಕರೆಯುತ್ತಾರೆ? ರಾಜ ಲಕ್ಕಮ್ಮಗೌಡ ಜಲಾಶಯ ಎಂದು ಕರೆಯುತ್ತಾರೆ. ರಾಜ ಲಕ್ಕಮ್ಮಗೌಡ ಜಲಾಶಯ ಎಂದು ಕರೆಯುತ್ತಾರೆ. ಈ ನದಿಗೆ ಇರುವ ಎರಡು ಉಪನದಿಗಳು, ಘಟಪ್ರಭಾ ನದಿಯ ಎರಡು ಉಪನದಿಗಳು ಯಾವೆಂದರೆ, ಎಡದಂಡೆಗೆ ಬಂದು ಈ ನದಿಗೆ ಹಿರಣ್ಯಕೇಶಿ ಸೇರುತ್ತದೆ. ಯಾವುದು? ಹಿರಣ್ಯಕೇಶಿ. ಹಿರಣ್ಯಕೇಶಿ. ಬಲದಂಡೆಗೆ ಬಂದು ಮಾರ್ಕಂಡೇಯ ನದಿ ಸೇರುತ್ತದೆ. ಯಾವುದು? ಮಾರ್ಕಂಡೇಯ ನದಿ ಸೇರುತ್ತದೆ. ಈ ಎರಡೂ ಉಪನದಿಗಳು ಮಹಾರಾಷ್ಟ್ರದಲ್ಲಿ ಜನ್ಮ ತಾಳುತ್ತವೆ. ಹಿರಣ್ಯಕೇಶಿ ಮತ್ತು ಮಾರ್ಕಂಡೇಯ ನದಿಗಳು ಮಹಾರಾಷ್ಟ್ರದಲ್ಲಿ ಜನ್ಮ ತಾಳುತ್ತವೆ. ಈ ಘಟಪ್ರಭಾ ನದಿಯಿಂದ ಸೃಷ್ಟಿಯಾದ ಜಲಪಾತ ಯಾವುದು? ಕರ್ನಾಟಕದ ನಯಾಗರ ಎಂದು ಹೆಸರಾದ ಗೋಕಾಕ್ ಜಲಪಾತ ಜ ಗೋಕಾಕ್ ಜಲಪಾತವನ್ನು ಸೃಷ್ಟಿಸಿದೆ. ಗೋಕಾಕ್ ಜಲಪಾತವನ್ನು ಸೃಷ್ಟಿಸಿದೆ. ಇದನ್ನು ಕರ್ನಾಟಕದ ನಯಾಗರ ಎಂದು ಕರೆಯುತ್ತಾರೆ. ಏನೆಂದು ಕರೀತಾರೆ? ಕರ್ನಾಟಕದ ನಯಾಗರ ಎಂದು ಕರೆಯುತ್ತಾರೆ. ಹಾಗಾದರೆ ಭಾರತದ ನಯಾಗರ ಎಂದು ಯಾವ ಯಾವ ಜಲಪಾತವನ್ನು ಕರೆಯುತ್ತಾರೆ? ಭಾರತದ ನಯಾಗರ ಭಾರತ ನಯಾಗರ ಎಂದು ಯಾವ ಜಲಪಾತವನ್ನು ಕರೆಯುತ್ತಾರೆ? ಭಾರತ ನಯಾಗರ ಎಂದು ಚಿತ್ರಕೂಟ ಜಲಪಾತವನ್ನು ಕರೆಯುತ್ತಾರೆ. ಯಾವ ಜಲಪಾತ? ಚಿತ್ರಕೂಟ ಜಲಪಾತವನ್ನು ಕರೆಯುತ್ತಾರೆ. ಹಾಗಾದರೆ ಚಿತ್ರಕೂಟ ಜಲಪಾತವು ಯಾವ ನದಿಯಿಂದ ಸೃಷ್ಟಿಯಾಗಿದೆ? ಗೋದಾವರಿ ನದಿಯ ಉಪನದಿಯಾದ ಇಂದ್ರಾವತಿ ನದಿಯಿಂದ ಸೃಷ್ಟಿಯಾಗಿದೆ. ಇಂದ್ರಾವತಿ ನದಿಯಿಂದ ಸೃಷ್ಟಿಯಾಗಿದೆ. ಹಾಗಾದರೆ ಚಿತ್ರಕೂಟ ಜಲಪಾತವು ಯಾವ ಜಿಲ್ಲೆಯಲ್ಲಿ ಅಲ್ಲ ಸಾರಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಛತ್ತೀಸ್ಗಢ ರಾಜ್ಯದಲ್ಲಿ ಕಂಡುಬರುತ್ತದೆ. ಯಾವ ರಾಜ್ಯ? ಛತ್ತೀಸ್ಗಢ ರಾಜ್ಯದಲ್ಲಿ ಕಂಡುಬರುತ್ತದೆ. ಹಾಗಾದರೆ ಪ್ರಪಂಚದ ನಯಾಗರ ಯಾವ ಎರಡು ದೇಶಗಳ ಮಧ್ಯೆ ಕಂಡುಬರುತ್ತದೆ? ಪ್ರಪಂಚದ ನಯಾಗರ ಜಲಪಾತ ಯಾವ ಎರಡು ದೇಶಗಳ ಮಧ್ಯೆ ಕಂಡುಬರುತ್ತೆ ಅಂದರೆ, ಒಂದು ಅಮೆರಿಕ, ಇನ್ನೊಂದು ಕೆನಡಾ, ಅಂದರೆ ಅಮೆರಿಕ ಮತ್ತು ಕೆನಡಾದ ಮಧ್ಯೆ ಕಂಡುಬರುತ್ತದೆ. ಓಕೆ ಸ್ನೇಹಿತರೆ, ಈಗ ಈ ಘಟಪ್ರಭಾ ನದಿ ಕೃಷ್ಣಾ ನದಿಯನ್ನು ಎಲ್ಲಿ ಸೇರುತ್ತದೆ? ಕೃಷ್ಣಾ ನದಿಯನ್ನು ಘಟಪ್ರಭಾ ನದಿ ಸೇರುವ ಸ್ಥಳ ಆಲಮಟ್ಟಿ ಸಮೀಪದ ಆಲಮಟ್ಟಿ ಸಮೀಪದ ಆಲಮಟ್ಟಿ ಸಮೀಪದ ಚಿಕ್ಕ ಸಂಗಮ ಎಂಬಲ್ಲಿ. ಇಲ್ಲಿ ಚಿಕ್ಕ ಸಂಗಮ ಎಂಬಲ್ಲಿ ಚಿಕ್ಕ ಸಂಗಮ ಎಂಬಲ್ಲಿ ಸೇರುತ್ತದೆ. ಓಕೆ ಸ್ನೇಹಿತರೆ, ಮುಂದಿನ ಆಪ್ಷನ್ಸ್ಗೆ ಹೋಗೋಣ. ಮಲಪ್ರಭಾ ನದಿ ಯಾವುದು? ಮಲಪ್ರಭಾ ನದಿ. ಮಲಪ್ರಭಾ ನದಿ ಯಾವ ನದಿಯ ಉಪನದಿಯಾಗಿದೆ? ಮಲಪ್ರಭಾ ನದಿ ಯಾವ ನದಿಯ ಉಪನದಿಯಾಗಿದೆ? ಈ ಮಲಪ್ರಭಾ ನದಿ ಸಹ ಕೃಷ್ಣಾ ನದಿಯ ಉಪನದಿಯಾಗಿದೆ. ಕೃಷ್ಣಾ ನದಿಯ ಬಲದಂಡೆ ಉಪನದಿಯಾಗಿದೆ. ಇದು ಸಹ ಬಲದಂಡೆಯ ಉಪನದಿಯಾಗಿದೆ. ಇನ್ನೊಂದು ಪಾಯಿಂಟ್ಸ್ ನೋಟ್ ನೋಟ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಘಟಪ್ರಭಾ ನದಿಯು ಕರ್ನಾಟಕದಲ್ಲಿ ಸೇರುವ ಕೃಷ್ಣಾ ನದಿಯ ಮೊದಲ ಉಪನದಿಯಾಗಿದೆ. ಈ ಮಲಪ್ರಭಾ ನದಿಯು ಎಲ್ಲಿ ಜನ್ಮ ತಾಳುತ್ತದೆ? ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಣ ಕಣಕುಂಬಿಯ ಹತ್ತಿರ ಕಣಕುಂಬಿಯ ಕಣಕುಂಬಿಯ ಹತ್ತಿರ ಜಾಂಬೋಟಿ ಎಂಬಲ್ಲಿ ಜನ್ಮ ತಾಳುತ್ತದೆ. ಯಾವ ಬೋಟಿ? ಜಾಂಬೋಟಿ ಎಂಬಲ್ಲಿ ಜನ್ಮ ತಾಳುತ್ತದೆ. ಈ ಮಲಪ್ರಭಾ ನದಿಗೆ ಕಟ್ಟಿರುವ ಅಣೆಕಟ್ಟು ಯಾವುದು? ಮಲಪ್ರಭಾ ನದಿಗೆ ಕಟ್ಟಿರುವ ಅಣೆಕಟ್ಟು ಯಾವುದು? ಈ ನದಿ ಈ ನದಿಗೆ ನವಿಲು ತೀರ್ಥ. ಯಾವುದು? ನವಿಲು ತೀರ್ಥ. ನವಿಲು ತೀರ್ಥ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇದಕ್ಕೆ ಇನ್ನೊಂದು ಹೆಸರಿನಿಂದ ಕರೀತಾರೆ, ಸವದತ್ತಿ ಅಣೆಕಟ್ಟು ಎಂದು ಸಹ ಕರೀತಾರೆ. ಸವದತ್ತಿ ಅಣೆಕಟ್ಟು ಎಂದು ಸಹ ಕರೀತಾರೆ. ಓಕೆ ಸ್ನೇಹಿತರೆ, ಹಾಗಾದರೆ ಈ ಮಲಪ್ರಭಾ ನದಿಯ ಉಪನದಿಗಳು, ಮಲಪ್ರಭಾ ನದಿಯ ಪ್ರಮುಖ ಉಪನದಿಗಳು ಯಾವೆಂದರೆ ಹಿರೇಹಳ್ಳ. ಯಾವುದು? ಹಿರೇಹಳ್ಳ ಹಿರೇಹಳ್ಳ. ಇನ್ನೊಂದು ತಾಸಿ ಹಳ್ಳ. ಯಾವುದು? ತಾಸಿ ಹಳ್ಳ. ಹಾಗಾದರೆ ಈ ಮಲಪ್ರಭಾ ನದಿಯ ದಂಡೆಯ ಮೇಲಿರುವ ಪ್ರಮುಖ ನಗರಗಳು ಪ್ರಮುಖ ನಗರಗಳು ಯಾವೆಂದರೆ ವಾತಾಪಿ ಎಂದೇ ಖ್ಯಾತಿಯಾದ ಬಾದಾಮಿ ಬಾದಾಮಿ, ಐಹೊಳೆ ಐಹೊಳೆ, ಪಟ್ಟದಕಲ್ಲು ಪಟ್ಟದಕಲ್ಲು. ಈ ಮೂರು ನಗರಗಳು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುತ್ತವೆ. ಹಾಗಾದರೆ ಸ್ನೇಹಿತರೆ, ಮುಂದಿನ ಆಪ್ಷನ್ಸ್ ನೋಡೋಣ. ಭೀಮಾ ನದಿ ಯಾವುದು? ಭೀಮಾ ನದಿ ಯಾವುದು? ಭೀಮಾ ನದಿ. ಈ ಭೀಮಾ ನದಿಯು ಯಾವ ನದಿಯ ಉಪನದಿಯಾಗಿದೆ? ಭೀಮಾ ನದಿ ಯಾವ ನದಿಯ ಉಪನದಿ? ಇದು ಸಹ ಕೃಷ್ಣಾ ನದಿಯ ಇದು ಕೃಷ್ಣಾ ನದಿಯ ಕೃಷ್ಣಾ ನದಿಯ ಎಡದಂಡೆ ಉಪನದಿಯಾಗಿದೆ. ಕೃಷ್ಣಾ ನದಿಯ ಎಡದಂಡೆ ಉಪನದಿಯಾಗಿದೆ. ಅಂದರೆ ಇದು ಕೃಷ್ಣಾ ನದಿ ಎಡದಂಡೆ ಅತಿ ದೊಡ್ಡ ನದಿ, ಅತಿ ದೊಡ್ಡ ಉಪನದಿಯಾಗಿದೆ. ಎಡದಂಡೆಯ ಅತಿ ದೊಡ್ಡ ಉಪನದಿಯಾಗಿದೆ. ಅತಿ ದೊಡ್ಡ ಉಪನದಿಯಾಗಿದೆ. ಹಾಗೂ ಹಾಗೂ ಇದು ಓವರಾಲಾಗಿ ಕೃಷ್ಣಾ ನದಿಯ ಕೃಷ್ಣಾ ನದಿಯ ಅತಿ ಉದ್ದವಾದ ಉಪನದಿಯಾಗಿದೆ. ಅತಿ ಉದ್ದವಾದ ಉಪನದಿಯಾಗಿದೆ. ಉದ್ದವಾದ ಉಪನದಿಯಾಗಿದೆ. ಓವರಾಲ್ ಆಗಿ ಕೃಷ್ಣಾ ನದಿಯ ಅತಿ ದೊಡ್ಡ ಉಪನದಿ ಯಾವುದೆಂದರೆ ಭೀಮಾ ನದಿಯಾಗಿದೆ. ಹಾಗಾದರೆ ಈ ಕೃಷ್ಣಾ ನದಿ ಅತಿ ದೊಡ್ಡ ಓವರಾಲ್ ಆಗಿ ಅತಿ ದೊಡ್ಡ ಉಪನದಿ ಅಂದರೆ ತುಂಗಭದ್ರಾ ಆಗಿದೆ. ಯಾವುದು? ತುಂಗಭದ್ರಾ ಆಗಿದೆ. ತುಂಗಭದ್ರಾ ಆಗಿದೆ. ಓಕೆನಾ? ಹಾಗಾದರೆ ಭೀಮ ಈ ಭೀಮಾ ನದಿಯು ಎಲ್ಲಿ ಜನ್ಮ ತಾಳುತ್ತದೆ? ಭೀಮಾ ನದಿ ಎಲ್ಲಿ ಜನ್ಮ ತಾಳುತ್ತದೆ? ಇದು ಸಹ ಮಹಾರಾಷ್ಟ್ರದ ಭೀಮಾಶಂಕರ್ ಎಂಬಲ್ಲಿ, ಪಶ್ಚಿಮ ಘಟ್ಟದ ಭೀಮಾಶಂಕರ್ ಎಂಬಲ್ಲಿ ಜನ್ಮ ತಾಳುತ್ತದೆ. ಓಕೆನಾ? ಹಾಗಾದರೆ ಇದು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿಯಾಗಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿಯಾಗಿ ಗಡಿಯಾಗಿ ಎಂಬತ್ತ್ಮೂರು ಕಿಲೋಮೀಟರ್ ಹರಿಯುತ್ತದೆ. ಎಂಬತ್ತ್ಮೂರು ಕಿಲೋಮೀಟರ್ ಹರಿಯುತ್ತದೆ. ಅಂದರೆ ಕರ್ನಾಟಕ ಮತ್ತು ಅಂದರೆ ಕರ್ನಾಟಕ ರಾಜ್ಯದ ಗಡಿಯಲ್ಲಿ ಗಡಿಯಲ್ಲಿ ಅತಿ ಉದ್ದವಾಗಿ ಹರಿಯುವ ನದಿ ಯಾವುದೆಂದರೆ ಭೀಮಾ ನದಿ ಆಗುತ್ತದೆ. ಕರ್ನಾ ನಮ್ಮ ರಾಜ್ಯದ ನಮ್ಮ ರಾಜ್ಯದ ಗಡಿಭಾಗದಲ್ಲಿ ಗಡಿಭಾಗದಲ್ಲಿ ಅತಿ ಉದ್ದವಾಗಿ ಅತಿ ಉದ್ದವಾಗಿ ಹರಿಯುವ ಅತಿ ಉದ್ದವಾಗಿ ಹರಿಯುವ ನದಿಯಾಗಿದೆ. ಹಾಗಾದರೆ ಭೀಮಾ ನದಿಯು ಕೃಷ್ಣ ನದಿಯನ್ನು ಎಲ್ಲಿ ಸೇರುತ್ತದೆ? ಭೀಮಾ ನದಿಯು ಕೃಷ್ಣ ನದಿಯಲ್ಲಿ ಸೇರುತ್ತದೆ ಎಂದರೆ ರಾಯಚೂರಿನ ಉತ್ತರ ಭಾಗದಲ್ಲಿ ಸೇರುತ್ತದೆ. ರಾಯಚೂರಿನ ಉತ್ತರ ಭಾಗದಲ್ಲಿ ಸೇರುತ್ತದೆ. ರಾಯಚೂರಿನ ಉತ್ತರ ಭಾಗದಲ್ಲಿ ಸೇರುತ್ತದೆ. ಉತ್ತರ ಭಾಗದಲ್ಲಿ ಸೇರುತ್ತದೆ. ಓಕೆನಾ? ಹಾಗೂ ಈ ನದಿಗೆ ಪ್ರಮುಖ ಉಪನದಿ ಇದೆ. ಈ ಭೀಮಾ ನದಿಯ ಪ್ರಮುಖ ಉಪನದಿ ಯಾವುದೆಂದರೆ, ಒಂದು ನಿಮಿಷ ಸ್ನೇಹಿತರೆ, ಭೀಮಾ ನದಿಯ ಪ್ರಮುಖ ಉಪನದಿ ಎಂದರೆ ಬೆಣ್ಣೆತೊರೆ. ಯಾವುದು? ಬೆಣ್ಣೆತೊರೆ. ಬೆಣ್ಣೆತೊರೆ. ಈ ಬೆಣ್ಣೆತೊರೆ ಉಪನದಿಯು ಕಲಬುರಗಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಯಾವ ಜಿಲ್ಲೆ? ಕಲಬುರಗಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಓಕೆ ಸ್ನೇಹಿತರೆ, ಹಾಗೂ ಇನ್ನೂ ಇನ್ನೊಂದು ಪಾಯಿಂಟ್ಸ್, ಮೇನ್ ಪಾಯಿಂಟ್ಸು, ಈ ಭೀಮಾ ನದಿ ಈ ಭೀಮಾ ನದಿಯ ದಂಡೆ ಮೇಲಿರುವ ಪ್ರಮುಖ ನಗರಗಳು ಒಂದು ಸೊಲ್ಲಾಪುರ ಸೊಲ್ಲಾಪುರ, ಪಂಢರಾಪುರ, ಸೊಲ್ಲಾಪುರ ಪಂಢರಾಪುರ ಪಂಢರಾಪುರ, ಲಟ್ಟಲೂರು ಮಾ ಲಟ್ಟಲೂರು ಅಂದರೆ ಮಾನ್ಯಖೇಟ ರಾಜ ಮಾನ್ಯ ರಾಷ್ಟ್ರಕೂಟ ರಾಷ್ಟ್ರಕೂಟರ ಮನೆತನದ ರಾಜಧಾನಿಯಾದ ಲಟ್ಟಲೂರು ಕೂಡ ಈ ನದಿ ದಂಡೆ ಮೇಲೆ ಕಂಡುಬರುತ್ತದೆ. ಆಯಿತಾ? ಹಾಗೂ ಕರ್ನಾಟಕದ ಶಾಸನಗಳ ತವರೂರೆಂದು ಹೆಸರಾದ ಸನ್ನತಿ, ಕಲಬುರಗಿಯ ಸನ್ನತಿ ಕೂಡ ಈ ನದಿ ದಂಡೆ ಮೇಲೆ ಕಂಡುಬರುತ್ತದೆ. ಇನ್ನೊಂದು ಇನ್ನೊಂದು ಸ್ನೇಹಿತರೆ, ಗಾಣಗಾಪುರ. ಯಾವುದು? ಗಾಣಗಾಪುರ. ಗಾಣಗಾಪುರ ಕೂಡ ಈ ಭೀಮಾ ನದಿ ದಂಡೆ ಮೇಲೆ ಕಂಡುಬರುತ್ತದೆ. ಕೊನೆಯ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ವರದಾ ನದಿ. ಯಾವುದು? ವರದಾ ನದಿ. ಈ ವರದಾ ನದಿಯು ಯಾವ ನದಿಯ ಉಪನದಿಯಾಗಿದೆ? ತಿಳ್ಕೊಳ್ಳಿ ಸ್ನೇಹಿತರೆ, ವರದಾ ನದಿಯು ತುಂಗಭದ್ರಾ ನದಿಯ ಉಪನದಿಯಾಗಿದೆ. ಯಾವುದು? ತುಂಗಭದ್ರಾ ನದಿಯ ಉಪನದಿಯಾಗಿದೆ. ತುಂಗಭದ್ರಾ ನದಿಯ ಉಪನದಿಯಾಗಿದೆ. ಹಾಗಾದರೆ ವರದಾ ನದಿಯು ಎಲ್ಲಿ ಜನ್ಮ ತಾಳುತ್ತದೆ? ವರದಾ ನದಿಯಲ್ಲಿ ಜನ್ಮ ತಾಳುತ್ತದೆ. ವರದಾ ನದಿಯಲ್ಲಿ ಜನ್ಮ ತಾಳುತ್ತದೆ ಎಂದರೆ ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ಜಿಲ್ಲೆಯ ವರದಾ ಮೂಲದಲ್ಲಿ ಜನ್ಮ ತಾಳುತ್ತದೆ. ಎಲ್ಲಿ? ಶಿವಮೊಗ್ಗ ಜಿಲ್ಲೆಯ ವರದಾ ಮೂಲದಲ್ಲಿ ಜನ್ಮ ತಾಳುತ್ತದೆ. ಹಾಗಾದರೆ ವರದಾ ನದಿ ದಂಡೆ ಮೇಲಿರುವ ಪ್ರಮುಖ ಸ್ಥಳ ಯಾವುದು? ಕರ್ನಾಟಕದ ಮೊದಲ ಮನೆತನ, ಕನ್ನಡದ ಮೊದಲ ಮನೆತನವಾದ ಕದಂಬರ ರಾಜಧಾನಿಯಾದ ಬನವಾಸಿಯು ಬನವಾಸಿ ಈ ವರದಾ ನದಿ ದಂಡೆ ಮೇಲೆ ವರದಾ ನದಿಯ ದಂಡೆ ಮೇಲೆ ಕಂಡುಬರುತ್ತದೆ. ಎಡದಂಡೆ ಮೇಲೆ. ಯಾವುದು? ಎಡದಂಡೆ ಮೇಲೆ ಕಂಡುಬರುತ್ತದೆ. ಓಕೆ ಸ್ನೇಹಿತರೆ, ಮುಂದಿನ ಕ್ವಶನ್ಗೆ ಹೋಗೋಣ. ಮುಂದಿನ ಕ್ವಶನ್ ಹೀಗಿದೆ. ಗೋರೂರು ಅಣೆಕಟ್ಟನ್ನು, ಯಾವ ಅಣೆಕಟ್ಟು? ಗೋರೂರು ಅಣೆಕಟ್ಟನ್ನು ಈ ಕೆಳಗಿನ ಯಾವ ನದಿಗೆ ಕಟ್ಟಲಾಗಿದೆ? ಹೇಮಾವತಿ, ಶರಾವತಿ, ಕಬಿನಿ, ತುಂಗ. ಈ ಕೆಳಗಿನಲ್ಲಿ ಯಾವ ನದಿಗೆ ಗೋರೂರು ಅಣೆಕಟ್ಟನ್ನು ಕಟ್ಟಲಾಗಿದೆ? ಹೇಮಾವತಿ ನದಿಗೆ ಗೋರೂರು ಅಣೆಕಟ್ಟನ್ನು ಕಟ್ಟಲಾಗಿದೆ. ಯಾವ ನದಿಗೆ? ಹೇಮಾವತಿ ನದಿಗೆ. ಹಾಗಾದರೆ ಹೇಮಾವತಿ ನದಿ ಯಾವ ನದಿಯ ಉಪನದಿಯಾಗಿದೆ? ಕಾವೇರಿ ನದಿ ಉಪನದಿಯಾಗಿದೆ. ಯಾವ ನದಿ? ಕಾವೇರಿ ನದಿ ಎಡದಂಡೆ ಉಪನದಿಯಾಗಿದೆ. ಎಡದಂಡೆ ಉಪನದಿಯಾಗಿದೆ. ಹಾಗಾದರೆ ಇದು ಕಾವೇರಿ ನದಿಯ ಕಾವೇರಿ ನದಿಯ ಕಾವೇರಿ ನದಿಯ ಕರ್ನಾಟಕದ ಕಾವೇರಿ ನದಿಯ ಕರ್ನಾಟಕದ ಕಾವೇರಿ ನದಿ ಕರ್ನಾಟಕ ಅತಿ ದೊಡ್ಡ ಉಪನದಿಯಾಗಿದೆ. ಕರ್ನಾಟಕ ಅತಿ ದೊಡ್ಡ ಕಾವೇರಿ ನದಿಯ ಕರ್ನಾಟಕ ಅತಿ ದೊಡ್ಡ ಉಪನದಿಯಾಗಿದೆ. ಅತಿ ದೊಡ್ಡ ಉಪನದಿಯಾಗಿದೆ. ಹಾಗಾದರೆ ತಮಿಳುನಾಡಿನಲ್ಲಿ ಕಾವೇರಿ ನದಿ ಅತಿ ದೊಡ್ಡ ಉಪನದಿ ಯಾವುದು ಎಂದರೆ ಭವಾನಿ ಆಗುತ್ತದೆ. ಯಾವುದು? ಭವಾನಿಯಾಗಿದೆ. ಓಕೆನಾ? ಹಾಗಾದರೆ ಹೇಮಾವತಿ ನದಿಯ ಜನ್ಮಸ್ಥಳ ಯಾವುದು? ಹೇಮಾವತಿ ನದಿಯ ಜನ್ಮಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಯಾವುದು? ಚಿಕ್ಕಮಗಳೂರು ಜಿಲ್ಲೆಯ ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಮುಖ ಶ್ರೇಣಿಯ ಕುದುರೆಮುಖ ಶ್ರೇಣಿಯ ಕುದುರೆಮುಖ ಶ್ರೇಣಿಯ ಬಲ್ಲಾಳರಾಯನ ದುರ್ಗ ಆಗಿದೆ. ಬಲ್ಲಾಳ ಬಲ್ಲಾಳರಾಯನ ದುರ್ಗವಾಗಿದೆ. ಬಲ್ಲಾಳರಾಯನ ದುರ್ಗವಾಗಿದೆ. ಹಾಗಾದರೆ ಈ ಬಲ್ಲಾಳರಾಯನ ದುರ್ಗದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವ ಇನ್ನೊಂದು ಉಪನದಿ ಜನ್ಮ ಇನ್ನೊಂದು ನದಿ ಜನ್ಮ ತಾಳುತ್ತದೆ. ಅದು ಯಾವುದೆಂದರೆ ನೇತ್ರಾವತಿ ನದಿ ಆಗಿರುತ್ತದೆ. ಯಾವುದು? ನೇತ್ರಾವತಿ ನದಿ ಆಗಿರುತ್ತದೆ. ಇದು ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಯಾಗಿದೆ. ಇದು ಹೇಮಾವತಿಯು ಪೂರ್ವ ಅಭಿಮುಖವಾಗಿ ಹರಿಯುವ ನದಿಯಾಗಿದೆ. ಹಾಗಾದರೆ ಹೇಮಾವತಿ ನದಿಯ ದಂಡೆ ಮೇಲೆ ಹೇಮಾವತಿ ನದಿಯ ದಂಡೆ ಮೇಲೆ ಬಡವರ ಊಟಿ ಎನಿಸಿದ ಹೇಮಾವತಿ ನದಿಯ ದಂಡೆ ಮೇಲೆ ಬಡವರ ಊಟಿ ಎನಿಸಿದ ಸಕಲೇಶಪುರ ಕಂಡುಬರುತ್ತದೆ. ಯಾವುದು? ಸಕಲೇಶಪುರ, ಹಾಸನದ ಸಕಲೇಶಪುರ ಕಂಡುಬರುತ್ತದೆ. ಹಾಗಾದರೆ ಹೇಮಾವತಿ ನದಿಯ ಪ್ರಮುಖ ಉಪನದಿ ಪ್ರಮುಖ ಉಪನದಿ ಯಾವುದೆಂದರೆ ಯಗಚಿಯಾಗಿದೆ. ಯಾವುದು? ಯಗಚಿ. ಹಾಗಾದರೆ ಈ ಯಗಚಿ ನದಿಯ ದಂಡೆ ಮೇಲೆ ಕಂಡುಬರುವ ಪ್ರಮುಖ ಪಟ್ಟಣ ಈ ಯಗಚಿ ನದಿಯ ದಂಡೆ ಮೇಲೆ ಕಂಡುಬರುವ ಪ್ರಮುಖ ಪಟ್ಟಣ ಯಾವುದೆಂದರೆ ಬೇಲೂರು ಆಗಿದೆ. ಯಾವುದು? ಬೇಲೂರು ಆಗಿದೆ. ಓಕೆ ಸ್ನೇಹಿತರೆ, ಮುಂದಿನ ಆಪ್ಷನ್ಸ್ ನೋಡೋಣ. ಮುಂದಿನ ಆಪ್ಷನ್ಸ್ ನೋಡೋಣ. ಶರಾವತಿ ನದಿ, ಒಂದು ನಿಮಿಷ ಸ್ನೇಹಿತರೆ. ಶರಾವತಿ ನದಿ ಶರಾವತಿ ನದಿಯು ಎಲ್ಲಿ ಜನ್ಮ ತಾಳುತ್ತದೆ? ಶರಾವತಿ ನದಿ ಎಲ್ಲಿ ಜನ್ಮ ತಾಳುತ್ತದೆ? ಶರಾವತಿ ನದಿ ಎಲ್ಲಿ ಜನ್ಮ ತಾಳುತ್ತದೆ ಅಂದರೆ ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಯಾವುದು? ತೀರ್ಥಹಳ್ಳಿ ತಾಲೂಕಿನ ತೀರ್ಥಹಳ್ಳಿ ತಾಲೂಕಿನ ಅಂಬು ತೀರ್ಥದಲ್ಲಿ ಜನ್ಮ ತಾಳುತ್ತದೆ. ಅಂಬು ತೀರ್ಥದಲ್ಲಿ ಜನ್ಮ ತಾಳುತ್ತದೆ. ಹಾಗಾದರೆ ಇದು ಯಾವ ಎರಡು ಜಿಲ್ಲೆಗಳ ಮಧ್ಯೆ ಹರಿಯುತ್ತದೆ? ಶರಾವತಿ ನದಿ ಯಾವ ಎರಡು ಜಿಲ್ಲೆಗಳ ಮಧ್ಯೆ ಹರಿಯುತ್ತದೆ? ಇದು ಶಿವಮೊಗ್ಗ, ಉತ್ತರ ಕನ್ನಡ. ಶಿವಮೊಗ್ಗ ಮತ್ತು ಉತ್ತರ ಕನ್ನಡ. ಇದು ಕೊನೆಯದಾಗಿ ಎಲ್ಲಿ ಸೇರುತ್ತದೆ? ಕೊನೆಯದಾಗಿ ಏನು ಬಂಗಾಳ ಕೊಲ್ಲಿನ ಏನು ಅರಬ್ಬಿ ಸಮುದ್ರ ಸೇರುತ್ತದೆ. ಇದು ಪಶ್ಚಿಮ ಅಭಿಮುಖವಾಗಿ ಹರಿದು ಹೊನ್ನಾವರದ ಮೂಲಕ ಹೊನ್ನಾವರದ ಮೂಲಕ ಹೊನ್ನಾವರದ ಮೂಲಕ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಯಾವುದು? ಅರಬ್ಬಿ ಸೀಯನ್ನು ಸೇರುತ್ತದೆ. ನಿಮ್ಮ ನಾಳೆ ಕ್ವಶನ್ ಕೇಳ್ತಾನೆ, ಹೊನ್ನಾವರ ಬಂದರು ಯಾವ ನದಿ ದಂಡೆ ಮೇಲಿದೆ? ಆಗ ಅದಕ್ಕೆ ಸರಿಯಾದ ಉತ್ತರ ಶರಾವತಿ ನದಿ ದಂಡೆ ಮೇಲೆ ಇದೆ. ಹಾಗಾದರೆ ಈ ಶರಾವತಿ ನದಿಯು ಸೃಷ್ಟಿಸಿದ ಪ್ರಮುಖ ಜಲಪಾತಗಳು, ಮೊದಲನೇದಾಗಿ ಅಚಕನ್ನೆ ಜಲಪಾತ. ಯಾವುದು? ಅಚಕನ್ನೆ ಜಲಪಾತ. ಓಕೆನಾ? ಈ ಅಚಕನ್ನೆ ಜಲಪಾತ ಶಿವಮೊಗ್ಗದಲ್ಲಿ ಕಂಡುಬರುತ್ತದೆ. ಅಚಕನ್ನೆ ಜಲಪಾತ ಶಿವಮೊಗ್ಗದಲ್ಲಿ ಕಂಡುಬರುತ್ತದೆ. ಇನ್ನೊಂದು ಜೋಗ ಜಲಪಾತ. ಯಾವುದು? ಜೋಗ ಜಲಪಾತ. ಇದು ಸಹ ಶಿವಮೊಗ್ಗದಲ್ಲಿ ಕಂಡುಬರುತ್ತದೆ. ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಓಕೆನಾ? ಹಾಗಾದರೆ ಇನ್ನೊಂದು ಜಲಪಾತ ಅಪ್ಸರಕೊಂಡ ಜಲಪಾತ. ಯಾವುದು? ಅಪ್ಸರ ಅಪ್ಸರಕೊಂಡ ಜಲಪಾತ. ಮತ್ತೊಂದು ಬಂಗಾರ ಕುಸುಮ ಜಲಪಾತ. ಯಾವುದು? ಬಂಗಾರ ಕುಸುಮ ಬಂಗಾರ ಕುಸುಮ ಜಲಪಾತ.
ಬಂಗಾರ ಕುಸುಮ ಜಲಪಾತ. ಈ ಎರಡೂ ಜಲಪಾತಗಳು ಅಪ್ಸರಕೊಂಡ ಮತ್ತು ಬಂಗಾರ ಕುಸುಮ ಜಲಪಾತಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತವೆ. ಎಲ್ಲಿ? ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತವೆ. ಇನ್ನೊಂದು ಉಡುಪಿ ಜಿಲ್ಲೆಯಲ್ಲಿ ಕಂಡುಬರುವ, ಇದೇ ನದಿಗೆ ಉಡುಪಿ ಜಿಲ್ಲೆಯಲ್ಲಿ ಕಂಡುಬರುವ ಜಲಪಾತ ಯಾವುದೆಂದರೆ ಕೋಸಳ್ಳಿ ಜಲಪಾತವಾಗಿದೆ. ಯಾವುದು? ಕೋಸಳ್ಳಿ ಜಲಪಾತವಾಗಿದೆ. ಕೋಸಳ್ಳಿ ಜಲಪಾತವಾಗಿದೆ. ಓಕೆನಾ? ಹಾಗಾದರೆ ಈಗ ಜೋಗ ಜಲಪಾತ ಬಗ್ಗೆ ಸ್ವಲ್ಪ ತಿಳಿಯೋಣ. ಓಕೆ ಸ್ನೇಹಿತರೆ, ಜೋಗ ಜಲಪಾತ ಬಗ್ಗೆ ನೋಡೋಣ. ಒಂದು ನಿಮಿಷ. ಜೋಗ ಜಲಪಾತ ಯಾವುದು? ಜೋಗ ಜಲಪಾತ. ಈ ಜೋಗ ಜಲಪಾತದಲ್ಲಿ ನಾಲ್ಕು ಶೀಳಾಗಿ ನದಿ, ಈ ನದಿ ಧುಮುಕುತ್ತದೆ ನಾಲ್ಕು ಶೀಳುಗಳಾಗಿ. ಅದು ಸೀರಿಯಲ್ ವೈಸ್ ಕ್ರಮವಾಗಿ ಹೆಂಗೆಂದರೆ ಕ್ರಮವಾಗಿ ಕ್ರಮವಾಗಿ ಮೊದಲನೇದಾಗಿ ರಾಜ. ಯಾರು ಧುಮುಕುತ್ತಾರ? ರಾಜ ರಾಜ ಧುಮುಕುತ್ತಾನೆ. ಇದು ಎರಡುನೂರ ಐವತ್ತೆರಡು ಪಾಯಿಂಟ್ ಸೆವೆನ್ ಮೀಟರ್, ಎರಡುನೂರ ಐವತ್ತು ಎರಡುನೂರ ಐವತ್ತೆರಡು ಪಾಯಿಂಟ್ ಸೆವೆನ್ ಮೀಟರ್ ಎತ್ತರದಿಂದ ಧುಮುಕುತ್ತದೆ. ಅದರ ಸೆಕೆಂಡ್ ಒನ್ ಯಾವುದೆಂದರೆ ರೋರೋರ್. ಯಾವುದು? ರೋರೋರ್. ಮೂ third one rocket, third one rocket. ಕೊನೆಗೆ ಜಿಗಿಯೋರು ಯಾರು? ಹೆಣ್ಮಕ್ಳು, ರಾಣಿ. ನಮ್ಮನ್ನು ಜಿಗಿಸ್ಬಿಟ್ಟು ಕೊನೆಯದಾಗಿ ಜಿಗಿಯೋರು ಯಾರು? ರಾಣಿಯರು. ಇದನ್ನು ರಾ ಲೇಡಿ ಬ್ಲಾಂಜೆ ಎಂದು ಕರೀತಾರೆ. ಏನಂತ ಕರೀತಾರೆ? ಲೇಡಿ ಬ್ಲಾಂಜೆ, ಲೇಡಿ ಬ್ಲಾಂಜೆ ಎಂದು ಕರೀತಾರೆ. ಓಕೆನಾ? ಕ್ರಮವಾಗಿ ನೆನಪಿಟ್ಟುಕೊಳ್ಳಿ ಸ್ನೇಹಿತರೆ. ರಾಜ, ರೋರೋರ್, ರಾಕೆಟ್, ರಾಣಿ. ಓಕೆನಾ? ಹಾಗಾದರೆ ಇದಕ್ಕೆ ಇನ್ನು ಪ್ರಮುಖವಾಗಿ ಇನ್ನೂ ಪ್ರಮುಖ ವಿಷಯ ಇದೆ ಶರಾವತಿ ನದಿ ಬಗ್ಗೆ. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ಜಲವಿದ್ಯುತ್ ಜಲವಿದ್ಯುತ್ ಉತ್ಪಾದನೆ ಮಾಡುವ ನದಿಯಾಗಿದೆ. ಜಲವಿದ್ಯುತ್ ಉತ್ಪಾದನೆ ಮಾಡುವ ನದಿಯಾಗಿದೆ. ಓಕೆನಾ? ಈ ನದಿಗೆ ಲಿಂಗನಮಕ್ಕಿ ಜಲಾಶಯ ನಿರ್ಮಿಸಲಾಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಲಿಂಗನಮಕ್ಕಿ ಜಲಾಶಯ ಲಿಂಗನಮಕ್ಕಿ ಜಲಾಶಯ ನಿರ್ಮಿಸಲಾಗಿದೆ. ಈ ಲಿಂಗನಮಕ್ಕಿ ಜಲಾಶಯವು ಕರ್ನಾಟಕದ ಕರ್ನಾಟಕದ ಅತಿ ದೊಡ್ಡ ಕರ್ನಾಟಕದ ಅತಿ ದೊಡ್ಡ ಹಾಗೂ ಹೆಚ್ಚು ನೀರಿನ ಸಾಮರ್ಥ್ಯ ಹೊಂದಿರುವ ಜಲಾಶಯವಾಗಿದೆ. ಹೆಚ್ಚಿನ ನೀರಿನ ಸಾಮರ್ಥ್ಯ ಹೊಂದಿರುವ ಜಲಾಶಯವಾಗಿದೆ. ನೀರಿನ ಸಾಮರ್ಥ್ಯ ಹೊಂದಿರುವ ಜಲಾಶಯವಾಗಿದೆ.
ಜಲಾಶಯವಾಗಿದೆ. ಓಕೆ ಸ್ನೇಹಿತರೆ, ಇದೇ ಶರಾವತಿ ನದಿಗೆ ಇದೇ ಶರಾವತಿ ನದಿಗೆ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಮಹಾತ್ಮ ಗಾಂಧೀಜಿ ಯಾವುದು? ಮಹಾತ್ಮ ಗಾಂಧಿ ಜಲವಿದ್ಯುತ್ ಯೋಜನೆ. ಯಾವುದು? ಜಲವಿದ್ಯುತ್ ಯೋಜನೆ. ಮೊದಲನೇದಾಗಿ ಇದಕ್ಕೆ ಜಲವಿದ್ಯುತ್ ಸ್ಥಾವರ ಅಂದ್ರೆ ಒಂದೇ, ಯೋಜನೆ ಅಂದ್ರೆ ಒಂದೇ. ಓಕೆನಾ? ಇದರ ನಂತರ ಮಹಾತ್ಮ ಗಾಂಧಿ ಜಲವಿದ್ಯುತ್ ಯೋಜನೆ ನಂತರ ಲಿಂಗನಮಕ್ಕಿ ಜಲವಿದ್ಯುತ್ ಸ್ಥಾವರವನ್ನು, ಯಾವುದು? ಲಿಂಗನಮಕ್ಕಿ, ಸೀರಿಯಲ್ ವೈಸ್ ನೆನ್ಪಿಟ್ಕೊಳ್ಳಿ, ಈ ಕ್ವಶನ್ ಹಾಗೆ ರೆಡಿ ರೈಸ್ ಆಗ್ತಿದ್ದಾವೆ. ಲಿಂಗನಮಕ್ಕಿ ಜಲವಿದ್ಯುತ್ ಸ್ಥಾವರ. ಓಕೆನಾ? ನಂತರದಲ್ಲಿ ಶರಾವತಿ, ಯಾವುದು? ಶರಾವತಿ ಟಾರೆಸೆಲ್ಲ ಜಲವಿದ್ಯುತ್ ಯೋಜನೆ. ಶರಾವತಿ ಟಾರೆಸೆಲ್ಲ ಶರಾವತಿ ಟಾರೆಸೆಲ್ಲ ಜಲವಿದ್ಯುತ್ ಸ್ಥಾವರ ಜಲವಿದ್ಯುತ್ ಸ್ಥಾವರ. ಕೊನೆಯದಾಗಿ ಗೇರುಸೊಪ್ಪ, ಫೋರ್ತ್ ಒನ್ ಯಾವುದು? ಗೇರುಸೊಪ್ಪ ಜಲವಿದ್ಯುತ್ ಸ್ಥಾವರ. ಗೇರುಸೊಪ್ಪ ಜಲವಿದ್ಯುತ್ ಸ್ಥಾವರ ಜಲವಿದ್ಯುತ್ ಸ್ಥಾವರ. ಸ್ನೇಹಿತರೆ, ಕ್ರಮವಾಗಿ ನೆನಪಿಟ್ಟುಕೊಳ್ಳಿ. ಮೊದಲನೇದಾಗಿ ಮಹಾತ್ಮ ಗಾಂಧಿ ಜಲವಿದ್ಯುತ್ ಸ್ಥಾವರ, ಲಿಂಗನಮಕ್ಕಿ ಜಲವಿದ್ಯುತ್ ಸ್ಥಾವರ, ಶರಾವತಿ ಶ ಟಾರಸೆಲ ಜಲವಿದ್ಯುತ್ ಸ್ಥಾವರ, ಗೇರುಸೊಪ್ಪೆ ಜಲವಿದ್ಯುತ್ ಸ್ಥಾವರ. ಓಕೆನಾ? ಮತ್ತು ಈ ನದಿಗೆ, ಇದೇ ಶರಾವತಿ ನದಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವುದು? ನಮ್ಮ ಕರ ಅತಿ ಹೆಚ್ಚು ಕರಾವಳಿ ಹೊಂದಿದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗೇರುಸೊಪ್ಪ ಜಲಾಶಯ ನಿರ್ಮಿಸಲಾಗಿದೆ. ಯಾವುದು? ಗೇರುಸೊಪ್ಪ ಜಲಾಶಯವನ್ನು ಗೇರುಸೊಪ್ಪ ಜಲಾಶಯವನ್ನು ನಿರ್ಮಿಸಲಾಗಿದೆ. ಓಕೆನಾ? ಪ್ರಮುಖವಾಗಿ ಈ ಶರಾವತಿ ನದಿಗಿರುವ ಪ್ರಮುಖ ಉಪನದಿಗಳು ಎರಡು ಯಾವ್ಯಾವಂದರೆ, ಒಂದು ಹರಿದ್ರಾವತಿ, ಯಾವುದು? ಹರಿದ್ರಾವತಿ. ಮತ್ತೊಂದು ಎಣ್ಣೆಹೊಳೆ. ಎಣ್ಣೆ ಹೊಳಿರಲ್ಲ, ಎಣ್ಣೆಹೊಳೆ. ಹಾಗಾದರೆ ಮುಂದಿನ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಕಬಿನಿ ನದಿ, ಯಾವುದು? ಕಬಿನಿ ನದಿ. ಒಂದು ನಿಮಿಷ. ಕಬಿನಿ ನದಿ. ಈ ಕಬಿನಿ ನದಿಯು ಕಾವೇರಿ ನದಿಯ ಉಪನದಿಯಾಗಿದೆ. ಯಾವ ನದಿಯ ಉಪನದಿಯಾಗಿದೆ? ಕಾವೇರಿ ನದಿಯ ಉಪನದಿಯಾಗಿದೆ. ಕಾವೇರಿ ನದಿಯ ಉಪನದಿಯಾಗಿದೆ. ಹಾಗಾದರೆ ಈ ಕಬಿನಿ ನದಿ ಎಲ್ಲಿ ಜನ್ಮ ತಾಳುತ್ತದೆ? ಯಾವ ರಾಜ್ಯದಲ್ಲಿ? ಮೊದಲು ಕೇರಳ ರಾಜ್ಯದಲ್ಲಿ. ಎಲ್ಲಿ? ಅಂತರ್ರಾಜ್ಯ ನದಿ ಇದು. ಹಂಗಾದರೆ ಕೇರಳ ರಾಜ್ಯದಲ್ಲಿ ಜನ್ಮ ತಾಳುತ್ತದೆ. ಓಕೆನಾ? ಕೇರಳ ರಾಜ್ಯದ ಉತ್ತರ ವಯನಾಡಿನಲ್ಲಿ, ಯಾವುದು? ಉತ್ತರದ ವಯನಾಡಿನಲ್ಲಿ ಜನ್ಮ ತಾಳುತ್ತದೆ. ಉತ್ತರದ ವಯನಾಡಿನಲ್ಲಿ ಜನ್ಮ ತಾಳಿ ಕೇರಳ, ಕರ್ನಾಟಕ, ಹಾಗೂ ತಮಿಳುನಾಡಿನಲ್ಲಿ ಹರಿಯುತ್ತದೆ. ಅಂದರೆ ಮೂರು ರಾಜ್ಯದಲ್ಲಿ, ಕೇರಳ, ಕರ್ನಾಟಕ, ತಮಿಳುನಾಡಿನಲ್ಲಿ ಹರಿಯುತ್ತದೆ. ಓಕೆನಾ? ಹಾಗಾದರೆ ಇದು ಕರ್ನಾಟಕ ಮತ್ತು ಕೇರಳ ಗಡಿಯಾಗಿ ಹರಿಯುತ್ತದೆ. ಕರ್ನಾಟಕ ಮತ್ತು ಕೇರಳ ಗಡಿಯಾಗಿ ಹರಿಯುತ್ತದೆ. ಈ ನದಿಗೆ ಕಬಿನಿ ನದಿಯ ಪ್ರಮುಖ ಉಪನದಿಗಳು. ಇದು ಕಾವೇರಿ ನದಿಯ ಉಪನದಿ. ಇದಕ್ಕಿರುವ ಇನ್ನು ಇನ್ನೂ ಎರಡು ಉಪನದಿಗಳು ಅಂದರೆ ಕಬಿನಿ ಕಾವೇರಿ ನದಿಯ ಉಪನದಿ. ಕಬಿನಿಯ ನದಿಯ ಎರಡು ಉಪನದಿಗಳು, ಒಂದು ನೂಗು ಒಂದು ನೂಗು ಹೊಳೆ, ಮತ್ತೊಂದು ಗುಂಡ್ಲು ಹೊಳೆ. ಇನ್ನೊಂದು ಯಾವುದು? ಗುಂಡ್ಲು ಹೊಳೆ. ಓಕೆನಾ? ಈ ಕಬಿನಿ ನದಿಯ ದಂಡೆ ಮೇಲಿರುವ ಪ್ರಮುಖ ದೇವಾಲಯ, ಕರ್ನಾಟಕದ ಪ್ರಮುಖ ದೇವಾಲಯ ಅಂದರೆ ಕರ್ನಾಟಕ ಅತಿ ದೊಡ್ಡ ದೇವಾಲಯ ಯಾವುದೆಂದರೆ ಶ್ರೀ ನಂಜನಗೂಡಿನ ನಂಜನಗೂಡೇಶ್ವರ ನಂಜುಂಡೇಶ್ವರ ದೇವಾಲಯ. ಯಾವುದು? ನಂಜನಗೂಡಿನ ನಂಜನಗೂಡಿನ ಶ್ರೀ ನಂಜುಂಡೇಶ್ವರ ಅಥವಾ ಶ್ರೀಕಂಠೇಶ್ವರ ದೇವಾಲಯ, ಶ್ರೀ ನಂಜುಂಡೇಶ್ವರ ದೇವಾಲಯವಾಗಿದೆ. ಈ ಕೊನೆಯದಾಗಿ ಇದು ಕಾವೇರಿ ನದಿಯನ್ನು ಎಲ್ಲಿ ಸೇರುತ್ತದೆ? ಈ ಕಾವೇರಿ ನದಿಯನ್ನು ಟಿ ನರಸೀಪುರದಲ್ಲಿ, ಎಲ್ಲಿ? ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನಲ್ಲಿ, ಟಿ ನರಸೀಪುರದಲ್ಲಿ, ಟಿ ನರಸೀಪುರ. ಈ ಟಿ ನರಸೀಪುರ ಈ ಟಿ ನರಸೀಪುರದಲ್ಲಿ ಇದರ ಜೊತೆಗೆ ಕಬಿನಿ ನದಿಯ ಜೊತೆಗೆ ಇನ್ನೊಂದು ನದಿ ಸೇರುತ್ತದೆ ಕಾವೇರಿ ನದಿಯನ್ನು. ಯಾವುದು ಇನ್ನೊಂದೆಂದರೆ ಸ್ಫಟಿಕ ಸರೋವರ. ಯಾವುದು? ಸ್ಫಟಿಕ ಸರೋವರ ಅಥವಾ ಇದನ್ನು ಇನ್ನೊಂದು ಹೆಸರಿನಿಂದ ಕರೀತಾರೆ, ಗುಪ್ತಗಾಮಿನಿ ಎಂದು. ಯಾವುದು? ಗುಪ್ತಗಾಮಿನಿ ಎಂದು ಕರೀತಾರೆ. ಅಂದರೆ ಟಿ ನರಸೀಪುರದಲ್ಲಿ ಯಾವ್ಯಾವ ಸೇರಿದಾಗ ಆಯ್ತವೆ ಅಂದರೆ ಕಾವೇರಿ, ಗುಪ್ತಗಾಮಿನಿ ಮತ್ತು ಸ್ಫಟಿಕ ಸರಿಗಳು ಮೂರು ನದಿಗಳು ಸೇರುತ್ತವೆ. ಅದಕ್ಕಾಗಿ ಇದನ್ನು ಟಿ ನರಸೀಪುರವನ್ನು ದಕ್ಷಿಣ ಭಾರತದ ದಕ್ಷಿಣ ಭಾರತದ ತ್ರಿವೇಣಿ ಸಂಗಮ ಎಂದು ಕರೀತಾರೆ. ದಕ್ಷಿಣ ಭಾರತದ ತ್ರಿವೇಣಿ ಸಂಗಮ ಎಂದು ಕರೀತಾರೆ. ಓಕೆನಾ? ನೆನಪಿಟ್ಟುಕೊಳ್ಳಿ, ದಕ್ಷಿಣ ಭಾರತದ ತ್ರಿವೇಣಿ ಸಂಗಮ ಯಾವುದೆಂದರೆ ಟಿ ನರಸೀಪುರ ಆಗಿರುತ್ತದೆ. ಓಕೆನಾ? ಹಾಗಾದರೆ ಈ ತ್ರಿವೇಣಿ ಸಂಗಮದಲ್ಲಿ ದಕ್ಷಿಣ ಭಾರತ ಕುಂಭಮೇಳ ಜರುಗುತ್ತದೆ. ಯಾವುದು? ದಕ್ಷಿಣ ಭಾರತ ವರ್ಷಕ್ಕೊಮ್ಮೆ ಜರುಗುತ್ತದೆ. ದಕ್ಷಿಣ ಭಾರತ ಕುಂಭಮೇಳ ಜರುಗುತ್ತದೆ. ಓಕೆನಾ? ಸರಿ ಸ್ನೇಹಿತರೆ, ಇನ್ನೊಂದು ಪ್ರಮುಖವಾದ ಪ್ರಶ್ನೆಯನ್ನು ನೋಡೋಣ. ಸ್ನೇಹಿತರೆ, ಮೂರನೇ ಕ್ವಶನ್ ಹೀಗಿದೆ. ಕೂ ಕೂಚಿಪುಡಿ ಯಾವ ರಾಜ್ಯದ ನಾಟ್ಯ ಪ್ರಕಾರವಾಗಿದೆ? ಕೂಚಿಪುಡಿಯು ಯಾವ ರಾಜ್ಯದ ನಾಟ್ಯ ಪ್ರಕಾರವಾಗಿದೆ? ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ್, ಕೇರಳ. ಇದಕ್ಕೆ ಸರಿಯಾದ ಉತ್ತರ ಆಂಧ್ರ ಪ್ರದೇಶ ಆಗಿದೆ. ಯಾವುದು? ಆಂಧ್ರ ಪ್ರದೇಶ ಆಗಿದೆ. ಹಾಗಾದರೆ ತಮಿಳುನಾಡಿನ ನಾಟ್ಯ ಪ್ರಕಾರ ಯಾವುದು? ನೃತ್ಯ ಯಾವುದು? ಭರತನಾಟ್ಯ ಆಗಿರುತ್ತದೆ. ಯಾವುದು? ಭರತನಾಟ್ಯ, ಭರತನಾಟ್ಯ. ಓಕೆನಾ? ಹಾಗಾದರೆ ನಮ್ಮ ಹೆಮ್ಮೆಯ ಕರ್ನಾಟಕದ ಯಾವುದು? ಯಕ್ಷಗಾನವಾಗಿದೆ. ಯಾವುದು? ಯಕ್ಷಗಾನವಾಗಿದೆ. ಈ ಯಕ್ಷಗಾನದಲ್ಲಿ ಎರಡು ಪ್ರಕಾರಗಳು ಬರ್ತವೆ. ಒಂದು ಪಡುವಲಪಾಯ, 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 ಮತ್ತೊಂದು ಮೂಡಲಪಾಯ.
ಮೂಡಲಪಾಯ. ಓಕೆನಾ? ಹಾಗಾದರೆ ಆಂಧ್ರ ಪ್ರದೇಶದ್ದು ಕೂಚಿಪುಡಿ ಮತ್ತು ತೆಲಂಗಾಣದ್ದು ಕೂಡ ಕೂಚಿಪುಡಿ ಬರುತ್ತದೆ. ಓಕೆನಾ? ಹಾಗಾದರೆ ಕೇರಳದ ನೃತ್ಯ ಪ್ರಕಾರ ಯಾವುದು? ಕೇರಳದ ನೃತ್ಯ ಪ್ರಕಾರ ಪ್ರಮುಖವಾಗಿ ಎರಡು. ಒಂದು ಮೋಹಿನಿ ಅಟ್ಟಂ. ಯಾವುದು? ಮೋಹಿನಿ ಅಟ್ಟಂ. ಹೆಸರಲ್ಲಿ ಇರುವ ಹಾಗೆ ಮೋಹಿನಿ ಅಟ್ಟಂ ಮಹಿಳೆಯರು ನೃತ್ಯ ಮಾಡುತ್ತಾರೆ, ಮಹಿಳೆಯರು. ಇನ್ನೊಂದು ಕಥಕ್ಕಳಿ. ಕಥಕ್ಕಳಿ ಇದು ಪುರುಷರು ಪುರುಷರು ಮಾಡೋ ನೃತ್ಯ ಆಗಿದೆ. ಓಕೆನಾ? ಮುಂದಿನ ಕ್ವಶನ್ಗೆ ಹೋಗೋಣ. ಮುಂದಿನ ಕ್ವಶನ್ಗೆ ಹೋಗೋಣ ಸ್ನೇಹಿತರೆ. ಜಗತ್ತಿನ ದೊಡ್ಡ ಖಂಡ ಇದಾಗಿದೆ. ಜಗತ್ತಿನ ದೊಡ್ಡ ಖಂಡ ಇದಾಗಿದೆ. ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಏಷ್ಯಾ, ಯುರೋಪ್. ಜಗತ್ತಿನ ದೊಡ್ಡ ಖಂಡ ಯಾವುದು? ಎಲ್ಲರಿಗೂ ಗೊತ್ತಿರೋ ವಿಚಾರ, ಏಷ್ಯಾ ಖಂಡ ಆಗಿದೆ. ಹಾಗಾದರೆ ಜ ಜಗತ್ತಿನಲ್ಲಿರೋ ಎಷ್ಟು ಖಂಡಗಳು? ಜಗತ್ತಿನಲ್ಲಿ ಏಳು ಖಂಡ ಇದ್ದಾವೆ. ಎಷ್ಟಿದ್ದಾವೆ? ಏಳು ಖಂಡ. ಸೇರಲ ದೊಡ್ಡದರಿಂದ ಚಿಕ್ಕದರಾಗಿ ಹೇಳಿ. ಯಾವುದೆಂದರೆ ಮೊದಲನೇದಾಗಿ ಏಷ್ಯಾ ಖಂಡ, ಏಷ್ಯಾ ಖಂಡ. ಸೆಕೆಂಡ್ ಒನ್ ಆಫ್ರಿಕಾ ಖಂಡ, ಆಫ್ರಿಕಾ ಖಂಡ. ಮೂರನೇದು ಉತ್ತರ ಅಮೆರಿಕಾ, ಉತ್ತರ ಅಮೆರಿಕಾ. ದಕ್ಷಿಣ ಅಮೆರಿಕಾ, ದಕ್ಷಿಣ ಅಮೆರಿಕಾ. ಅಂಟಾರ್ಟಿಕಾ, ಜನವಸತಿವಿಲ್ಲದ ಖಂಡ ಯಾವುದು? ಅಂಟಾರ್ಟಿಕಾ. ಯುರೋಪ್ ಯಾವುದು? ಯುರೋಪ್. ಚಿಕ್ಕ ಖಂಡ ಆಸ್ಟ್ರೇಲಿಯಾ. ಏಳು ಖಂಡದಲ್ಲಿ ಅತ್ಯಂತ ಚಿಕ್ಕ ಖಂಡ ಯಾವುದು? ಆಸ್ಟ್ರೇಲಿಯಾ. ಓಕೆನಾ? ಹಾಗಾದರೆ ಜಗಸ್ ಜಗತ್ತಿನಲ್ಲಿ ಜಗತ್ತಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರೋ ಖಂಡ ಸೇಮ್ ಒಂದು ಏಷ್ಯಾ ಖಂಡ, ಇನ್ನೊಂದು ಆಫ್ರಿಕಾ ಖಂಡ. ಥರ್ಡ್ ಒನ್ ಯಾವುದು ಬರುತ್ತೆ ಅಂದರೆ ಯುರೋಪ್ ಖಂಡ ಬರುತ್ತದೆ. ಆಮೇಲೆ ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಆಸ್ಟ್ರೇಲಿಯಾ ಬರುತ್ತದೆ. ಅಂಟಾರ್ಟಿಕಾದಲ್ಲಿ ಯಾವುದೇ ಜನವಸತಿ ಇರುವುದಿಲ್ಲ. ಓಕೆ ಸ್ನೇಹಿತರೆ, ಮುಂದಿನ ಕ್ವಶನ್ಗೆ ಹೋಗೋಣ. ತಾರ್ ಮರುಭೂಮಿ ಭಾರತ ಎಷ್ಟು ರಾಜ್ಯಗಳಲ್ಲಿ ಹರಡಿದೆ? ತಾರ್ ಮರುಭೂಮಿಯು ಭಾರತದ ಎಷ್ಟು ರಾಜ್ಯಗಳಲ್ಲಿ ಹರಡಿದೆ? ಒಂದು, ಮೂರು, ನಾಲ್ಕು ರಾಜ್ಯಗಳು, ಐದು ರಾಜ್ಯಗಳು. ಇದಕ್ಕೆ ಸರಿಯಾದ ಉತ್ತರ ನಾಲ್ಕು ಆಗುತ್ತದೆ. ಯಾವುದು? ನಾಲ್ಕು ಆಗುತ್ತದೆ. ಆ ನಾಲ್ಕು ರಾಜ್ಯಗಳು ಯಾವ್ಯಾವು? ಮೊದಲನೇದಾಗಿ ರಾಜಸ್ಥಾನ್. ಯಾವುದು? ರಾಜಸ್ಥಾನ್. ಪಂಜಾಬ್, ರಾಜಸ್ಥಾನ್, ಪಂಜಾಬ್, ಹರಿಯಾಣ, ಗುಜರಾತ್ ಗುಜರಾತ್ ಓಕೆನಾ? ಈ ರಾಜಸ್ಥಾನ ರಾಜಸ್ಥಾನದಲ್ಲಿ ತಾರ್ ಮರುಭೂಮಿಯು ಎಂಬತ್ತೈದು ಪ್ರತಿಶತ ಹರಡಿದೆ. ಎಷ್ಟು ಹರಡಿದೆ? ಎಂಬತ್ತೈದು ಪ್ರತಿಶತ ಹರಡಿದೆ. ಹಾಗಾದರೆ ತಾರ್ ಮರುಭೂಮಿ ಎರಡು ದೇಶಗಳ ಮಧ್ಯೆ ಹರಡಿದೆ. ಒಂದು ನಮ್ಮ ಹೆಮ್ಮೆಯ ಭಾರತ, ಇನ್ನೊಂದು ಪಾಕಿಸ್ತಾನ. ಯಾವುದು? ಪಾಕಿಸ್ತಾನ. ಪಾಕಿಸ್ತಾನದಲ್ಲಿ ಯಾವುದು ಬರುತ್ತೆ ಸ್ನೇಹಿತರೆ? ಪಂಜಾಬ್ ಪ್ರಾಂತ್ಯ ಬರುತ್ತದೆ. ಯಾವುದು ಬರುತ್ತದೆ? ಪಂಜಾಬ್ ಪ್ರಾಂತ್ಯ ಬರುತ್ತದೆ. ಪಂಜಾಬ್ ಪ್ರಾಂತ್ಯ ಬರುತ್ತದೆ. ಓಕೆನಾ? ಪಾಕಿಸ್ತಾನದಲ್ಲಿ ತಾರ್ ಮರುಭೂಮಿ ಎಂದು ಏನೆಂದು ಕರೆಯುತ್ತಾರೆ? ಯಾವ ಹೆಸರಿನಿಂದ ಕರೀತಾರೆ ಅಂದರೆ ಚೋಲಿಸ್ತಾನ್ ಎಂದು ಕರೀತಾರೆ. ಯಾವುದು? ಚೋಲಿಸ್ತಾನ್ ಎಂದು ಕರೀತಾರೆ. ಚೋಲಿಸ್ತಾನ್ ಎಂದು ಕರೀತಾರೆ. ನಮ್ಮಲ್ಲಿ ಏನೆಂದು ಕರೀತಾರೆ ಇದನ್ನು? ತಾರ್ ಮತ್ತು ತಾರ್ ಮತ್ತು ಮಹಾ ಮರುಭೂಮಿ ಎಂದು ಕರೀತಾರೆ. ತಾರ್ ಮತ್ತು ಮಹಾ ಮರುಭೂಮಿ ಎಂದು ಕರೀತಾರೆ. ಓಕೆನಾ? ಇದು ಯಾವ ವಿಧದ ಮರುಭೂಮಿಯಾಗಿದೆ? ಇದೇ ತಾರ್ ಮರುಭೂಮಿಯನ್ನು ಇದೇ ತಾರ್ ಮರುಭೂಮಿಯನ್ನು ಭಾರತದಲ್ಲಿ ಮಹಾ ಮರುಭೂಮಿ ಎಂದು ಕರೀತಾರೆ. ಯಾವುದು? ಮಹಾ ಮರುಭೂಮಿ ಎಂದು ಕರೀತಾರೆ. ಓಕೆನಾ? ಹಾಗಾದರೆ ತಾರ್ ಮರುಭೂಮಿ ಹೆಬ್ಬಾಗಿಲೆಂದು ಯಾವುದನ್ನು ಕರೀತಾರೆ? ತಾರ್ ಮರುಭೂಮಿಯ ಹೆಬ್ಬಾಗಿಲು, ತಾರ್ ಮರುಭೂಮಿಯ ಹೆಬ್ಬಾಗಿಲೆಂದು ಯಾವುದನ್ನು ಕರೀತಾರೆ? ಚೋರು ಪ್ರದೇಶವನ್ನು. ಯಾವುದು? ಚೋರು ಪ್ರದೇಶ ಅಥವಾ ಚೋರು ಪ್ರದೇಶವನ್ನು ಚೋರು ಪ್ರದೇಶವನ್ನು ತಾರ್ ಮರುಭೂಮಿ ಹೆಬ್ಬಾಗಿಲೆಂದು ಕರೀತಾರೆ. ಇದು ಎಂಥ ಎಂಥ ವಿಧದ ಮರುಭೂಮಿಯಾಗಿದೆ? ತಾರ್ ಮರುಭೂಮಿ ಎಂಥ ವಿಧದ ಮರುಭೂಮಿಯಾಗಿದೆ ಅಂದರೆ ಶುಷ್ಕ ಮರುಭೂಮಿಯಾಗಿದೆ. ಶುಷ್ಕ ಮರುಭೂಮಿಯಾಗಿದೆ. ಜಗತ್ತಿನ ಜಗತ್ತಿನ ಶುಷ್ಕ ಮರುಭೂಮಿಗಳಲ್ಲಿ ಒಂಬತ್ತನೇ ಸ್ಥಾನವನ್ನು ಹೊಂದಿದೆ. ಜಗತ್ತಿನ ಶುಷ್ಕ ಮರುಭೂಮಿಗಳಲ್ಲಿ ಒಂಬತ್ತನೇ ಸ್ಥಾನ ಹೊಂದಿದೆ. ಶೀತ ಮರುಭೂಮಿಗಳಲ್ಲಿ ಶೀತ ಮರುಭೂಮಿಗಳಲ್ಲಿ ಹದಿನೇಳನೇ ಸ್ಥಾನವನ್ನು ಹೊಂದಿದೆ. ಹದಿನೇಳನೇ ಸ್ಥಾನವನ್ನು ಹೊಂದಿದೆ. ಇವತ್ತಿನ ಈ ಕ್ಲಾಸ್ ಆಗಿತ್ತು ಸ್ನೇಹಿತರೆ, ಜಿಯೋಗ್ರಫಿ ಕ್ಲಾಸ್ ಆಗಿತ್ತು. Thank you so much. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಇರಲಿ. Thank you.